ಹಾಯ್, ನಮಸ್ತೆ ಎಲ್ಲರಿಗೂ. Welcome to Pushpa vlogs. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಹೀಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ನೋಡಿ. ಇದು ಬಂದು ಅಂಗಡಿ Sunkadakatte Mukesh ಅಂತ, Mukesh jewellery ಅಂತ. ತುಂಬಾ ಚೆನ್ನಾಗಿದೆ ಅಂಗಡಿ ಅಂತೂ. ಅಲ್ಲಿರ್ತಕ್ಕಂಥ ಐಟಮ್ಸು ಅಷ್ಟೇ, ಒಡವೆಗಳು ಅಷ್ಟೇ ತುಂಬ ಚೆನ್ನಾಗಿದೆ ನೋಡಿ. ಸಣ್ಣ ಸಣ್ಣ ಓಲೆಗಳಂತೂ ತುಂಬಾ ಚೆನ್ನಾಗಿದೆ, ನೋಡಿದ ತಕ್ಷಣ ಇಷ್ಟ ಕೂಡ ಆಗೋಗುತ್ತೆ ನೋಡಿ. ಈ ಬ್ರಾಂಚ್ ಬಂದು ಬಸವೇಶ್ವರ ನಗರ್ ಮುಖೇಶ್ ಅಂತ ಇದೆ, ಅಲ್ಲೂ ಕೂಡ ನಾವು ಸುಮಾರು ಮದುವೆಲೆಲ್ಲ ಅಲ್ಲೇ ಮಾಡಿಸ್ಕೊಂಡಿದ್ದು ಅಮ್ಮರು. ಮತ್ತು ನೋಡಿ, ಇದು ಬಂದು ಸುಂಕದಕಟ್ಟೆಲಿರೋದು. ಗಿಫ್ಟ್ ಕೊಡೋಣ ಅಂತ ಒಂದು ಚೈನ್ ತೊಗೊಳ್ಳೋಣ ಅಂತ ಬಂದು ಆಗ ಒಂದು ವಿಡಿಯೋ ಕೂಡ ಮಾಡಿಕೊಂಡೆ ನೋಡಿ. ತುಂಬ ವೆರೈಟಿ ಡಿಸೈನ್ಸ್ ಇದೆ, ಕಲೆಕ್ಷನ್ಸು ಅಷ್ಟೇ ತುಂಬ ಸುಮಾರು ಇಟ್ಟಿದ್ದಾರೆ ನೋಡಿ. ಜುಮ್ಕಾ ಅಂತೂ ಸುಮಾರಿದೆ, ರಾಮ್ಲೀಲಾ ಓಲೆ ಸುಮಾರು ಅಷ್ಟಿದೆ ನೋಡಿ. ಡೈಮಂಡ್ ಕೂಡ ಸಿಗುತ್ತೆ. ಇದು ನೋಡಿ, ಮಾಂಗಲ್ಯ ಚೈನ್ ಕೂಡ ಸಿಗುತ್ತೆ ಇಲ್ಲಿ, ರೆಡಿನೂ ಸಿಗುತ್ತೆ. ಬೇಕು ಅಂದರೆ ನಾವು ಡಿಸೈನ್ ತೋರಿಸಿದ್ರೆ ಮಾಡು ಕೂಡ ಕೊಡ್ತಾರೆ. ತುಂಬಾ ಚೆನ್ನಾಗಿದೆ. ಎಲ್ಲನೂ ಅಷ್ಟೇ ಹಾಲ್ ಮಾರ್ಕ್ ಚಿನ್ನನೇ ಇರುತ್ತೆ, 916 ನೋಡಿ. ರಿಂಗುಗಳು ಅಷ್ಟೇ ತುಂಬ ಚೆನ್ನಾಗಿದೆ ನೋಡಿ. ಓಲೆನೂ ಅಷ್ಟೇ, ಸರಗಳು ಅಷ್ಟೇ, ಎರಡು ಲೇಯರು ನೋಡಿ, ಗುಂಡಿನ ಸರ ಮತ್ತು ಸುಮಾರಿದೆ ಡಿಸೈನ್ಸ್. ಇದು 10 ಗ್ರಾಮು, 11, 20ವರೆಗೂ ಇದೆ. ತುಂಬಾ ಚೆನ್ನಾಗಿದೆ ನೋಡಿ. ನೋಡಿ, ಇದಂತೂ ತುಂಬ ಇಷ್ಟ ಆಯಿತು. ಮಧ್ಯೆ ಒಂದೇ ಒಂದು ಗುಂಡಿದೆ ಅಷ್ಟೇ. ಮಾಂಗಲ್ಯ ಚೈನ್ ಜೊತೆ ಹಾಕ್ಕೊಂಡಾಗಂತೂ ತುಂಬಾ ಚೆನ್ನಾಗಿ ಕಾಣುತ್ತೆ ನೋಡಿ. ಕಡಿಮೆ ಗ್ರಾಮಲ್ಲಿ ಕೂಡ ಆಗುತ್ತೆ. ಇದು ಅಷ್ಟೇ ಎರಡು ಲೇಯರ್ ಇದೆ, ಇದು ತುಂಬಾ ಚೆನ್ನಾಗಿದೆ ನೋಡಿ. ಎಲ್ಲನೂ ಚೆನ್ನಾಗಿದೆ, ಯಾವ್ದು ತೊಗೊಳೋದು ಯಾವ್ದು ಬಿಡೋದು ಅನ್ನಿಸ್ತಾ ಇರುತ್ತೆ. ಆದರೆ ಗ್ರಾಮ್ ಇಷ್ಟೊಂದು ರೇಟ್ ಆಗಿರೋದ್ರಿಂದ ನಾವು ಆದಷ್ಟು ಕಡಿಮೆಲೇ ನೋಡ್ತೀವಿ ನೋಡಿ. ಇವೆರಡೂ ಅಷ್ಟೇ, ಒಂದು ಗುಂಡು ಶೈನಿಂಗು ಹೊಡಿತಾ ಇತ್ತು, ಇನ್ನೊಂದು ಮಾಮೂಲಿ ಗೋಲ್ಡ್ ಥರನೇ ಇತ್ತು ನೋಡಿ. ಸಾಯಿಬಾಬಾ ನೋಡಿ ತುಂಬಾ ಚೆನ್ನಾಗಿದೆ. ನಾನು ಕೂಡ ಸ್ವಲ್ಪ ಹಾಕ್ಕೊಂಡು ಕೂಡ ನೋಡಿದೆ, ತುಂಬ ಚೆನ್ನಾಗಿದೆ ಎಲ್ಲನೂ ಅಷ್ಟೇ ಕಲೆಕ್ಷನ್ಸು. ನೀವು ಕೂಡ ಒಂದು ಸತಿ ವಿಸಿಟ್ ಮಾಡಿ ಅಂತ ಹೇಳ್ತೀನಿ. ಯಾರ್ಯಾರ ಹತ್ರ ಇದ್ದೀರಾ, Sunkadakatte bus ಸ್ಟಾಪಲ್ಲೇ ಇದೆ Mukesh jewellery ಅಂತ. ತುಂಬಾ ಚೆನ್ನಾಗಿದೆ ಕಲೆಕ್ಷನ್ಸ್ ಅಂತೂ. ಇಲ್ಲ ಆಗಿಲ್ಲ ಅಂದರೆ ಬಸವೇಶ್ವರ ನಗರ್ ಕೂಡ ಹೋಗ್ಬೋದು ನೀವು. ಇದಿಷ್ಟು ಇವತ್ತಿನ video. Thank you for watching. Bye.